ಹಾಯ್ ಗಾಯ್ಸ್, ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊತೀನಿ. ನಾನಿವತ್ತು ನನ್ನ introduction ವಿಡಿಯೋನ ಮಾಡ್ತಾಯಿದ್ದೀನಿ. ನನ್ನ ಹೆಸರು ಶ್ವೇತಾ ಅಂತ, ನನ್ನ ಹಸ್ಬೆಂಡ್ ನೇಮ್ ರಾಮಚಂದ್ರ ಅಂತ.
ಎತ್ತು ಎತ್ತು.
ಇವರಿಬ್ಬರು ನನ್ನ ಮಕ್ಕಳು. ಇವನು ಚಿಂಟಿ ಅಂತ, ಇವಳು ಸಿದ್ದಿಕ್ಷಾ ಅಂತ, ಇವನು ನಿಹಾಲ್ ಇವ್ನ ನೇಮ್ ಆ್ಯಕ್ಚುಲಿ. ಇವಳ ಹೆಸರು ಸಿದ್ದಿಕ್ಷಾ. ನಾನು ಅವನ್ನ ಚಿಂಟಿ ಅಂತ ಕರಿತೀನಿ, ಮತ್ತು ಇವಳನ್ನ ಚಿನ್ನಿ ಸಿದ್ದಿಕ್ಷಾ ಅಂತ ಕರಿತೀನಿ. ನಾನು ಯಾಕೋ ಯಾತಕ್ಕೋಸ್ಕರ ಈ ವಿಡಿಯೋ ಮಾಡ್ತಿದ್ದೀನಿ ಅಂದರೆ, of course first of all first ಎಲ್ಲರಿಗೂ ನನ್ನ ಬಗ್ಗೆ ಗೊತ್ತಾಗಬೇಕು ಅಂತ ನಾನು ಮಾಡ್ತಾಯಿದ್ದೀನಿ. ನನ್ನ ಈ ಯೂಟ್ಯೂಬ್ ಚಾನಲಲ್ಲಿ vlogs, daily routine, skin care, hair care, lifestyle ಇದೆಲ್ಲದ್ರ ಬಗ್ಗೆನೂ ನಾನು ತಿಳಿಸ್ಕೊಡ್ತೀನಿ. ಅದಕ್ಕೆ ನನ್ನ ವೀಡಿಯೋಸ್ ಯಾರ್ಯಾರು ನೋಡ್ತಿದ್ದೀರಾ ಅವರೆಲ್ಲ ದಯವಿಟ್ಟು ನನ್ನ ವೀಡಿಯೋನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇವನಿದಾನಲ್ವಾ, ತುಂಬ ತರಲೆ ತೀಟೆ, ಹೋಗ್ತಾ ಹೋಗ್ತಾ ನಿಮಗೆ ಗೊತ್ತಾಗುತ್ತೆ ಅವನು ವೀಡಿಯೋಸಲ್ಲಿ ಬರ್ತಿ ಬರ್ತಿರ್ತಾನಲ್ವ ಆಗ. ಮತ್ತು ನಮ್ಮ ಮನೇಲಿ ನಾನು, ನನ್ನ ಹಸ್ಬೆಂಡ್, ನಮ್ಮ ಮಕ್ಕಳು ಮತ್ತು ನಮ್ಮ ಮಾವ ಇರ್ತೀವಿ ಯಾವಾಗ್ಲೂ. ಓಕೆ, ಇಷ್ಟು ನನ್ನ ಬಗ್ಗೆ. ನನ್ನ channel name S R Kannada YouTube channel. ದಯವಿಟ್ಟು ಎಲ್ಲರೂ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ನನ್ನ ವೀಡಿಯೋಸ್ಗೆ ಕಮೆಂಟ್ ಮಾಡಿ, ಹಾಗೆ ಶೇರ್ ಮಾಡಿ ಅಂತ ಹೇಳ್ತಾ, ನಿಮ್ಗೆ ಯಾವ ಥರ ವೀಡಿಯೋಸ್ ಬೇಕು ಅದನ್ನು ಕಮೆಂಟ್ ಮಾಡಿ ತಿಳಿಸಿ. ನಾನು ಅದನ್ನು ಆದಷ್ಟು ಮಾಡೋದಕ್ಕೆ ಟ್ರೈ ಮಾಡ್ತೀನಿ. And thank you all for watching this video. Thank you. ಮತ್ತೆ ಸಿಗ್ತೀನಿ ಬೇರೆ ವ್ಲಾಗಲ್ಲಿ, ಬೇರೆ ವಿಡಿಯೋದಲ್ಲಿ. ಅಲ್ಲಿವರೆಗೂ take care, bye, thank you.
Bye. Thank you. ಎಲ್ಲರೂ ಮಾಡಿ,
Like ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.
ಲೈಕ್ ಮಾಡಿ, ಶೇರ್ ಮಾಡಿ, ಶೇರ್ ಮಾಡಿ.
ಸಿಗೋಣ ಮತ್ತೆ
ಶಿವಂಗರ ಮತ್ತೆ
ಮುಂದಿನ ವಿಡಿಯೋದಲ್ಲಿ.
.